ಎಲ್ಲರಿಗೂ ನಮಸ್ಕಾರ. ನಿಮ್ಮ ಚಾನೆಲ್ Shloka Samarpaneಗೆ ಸ್ವಾಗತ. ನೀವು ಇವತ್ತು ನಾನು ಒಂದು ನಿಜವಾದ ಕತೆ ಹೇಳ್ತಾ ಇದ್ದೀನಿ. ಅದು ಕೃಷ್ಣನ್ ರಿಲೇಟೆಡು, ಸರ್ವವು ಶ್ರೀ ಕೃಷ್ಣಾರ್ಪಣಂ ಅಂತ. ಇದು ಹೇಗೆ ಸ್ಟಾರ್ಟ್ ಆಯಿತು ಅಂತ ನಾನು ನಿಮಗೆ ಸ್ಟೋರಿ ಹೇಳ್ತೀನಿ. ಒಂದು ಇದು ನಾನು ನಿಮಗೆ ಹಾಕಿದ್ದೀನಿ ಸ್ಟೋರಿ ಕೂಡ, ನೀವು ಕೂಡ ಓದ್ಬೋದು. ಇದು ಒಂದು ಕತೆ ಬಂದು ಇದು ಮುಲ್ಲೈಕ್ಕೊಡು ಎಂಬ ತಮಿಳುನಾಡಿನ ಒಂದು ಪುಟ್ಟ ಗ್ರಾಮದಲ್ಲಿ ಅಲ್ಲಿ ಒಬ್ಬನು ಶ್ರೀಕೃಷ್ಣನ ಭಕ್ತ ಇರ್ತಾನೆ, ತುಳಸಿ ಅಂತ. ಅವನು ಯಾವಾಗಲೂ ಕೃಷ್ಣನ ನಾಮಸ್ಮರಣೆ ಮಾಡ್ತಾ ಇರ್ತಾನೆ. ಅಲ್ಲಿ ಏನಂದರೆ ಆ ದೇವಸ್ಥಾನ ಅರ್ಚಕರು ಏನು ಮಾಡ್ತಾ ಇರ್ತಾರೆ, ಅವನಿಗೆ ಒಂದೊಂದೇ ಕೆಲಸ ಹೇಳ್ತಾ ಇರ್ತಾರೆ. ಅವನು ಏನಂದರೆ ತುಳಸಿ ಏನು ಮಾಡ್ತಿರ್ತಾನೆ, ಡೈಲಿ ಅಲ್ಲಿಂದ ಹೂದೋಟದಿಂದ ಹೂ ತಂದು ಕಟ್ಟಬೇಕಾದ್ರೆ ಸರ್ವ ಕೃಷ್ಣಾರ್ಪಣಂ ಸರ್ವ ಕೃಷ್ಣಾರ್ಪಣಂ ಅಂತ ಸದಾ ಕೃಷ್ಣನ ಧ್ಯಾನನೇ ಮಾಡ್ತಾ ಇರ್ತಾನೆ. ಆ ಹೂ ತಂದು ಕಟ್ತಾ ಇರಬೇಕಾದ್ರೆ ಕೃಷ್ಣಂದೇ ನೆನಪು ಮಾಡಿಕೊಂಡು ಆ ನನ್ನ ಮನದಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಹೂ ಕಟ್ತಾ ಇರ್ತಾನೆ. ಅವಾಗ ಅದು ಏನಾಗುತ್ತೆ, ಆ ಭಕ್ತ ಹತ್ತು ಹದಿನೈದು ಮಾಲೆನ ಡೈಲಿ ಸಿದ್ಧ ಮಾಡಿ ಅದನ್ನು ಕೃಷ್ಣನ ದೇವಸ್ಥಾನಕ್ಕೆ ಕೊಡಿಸ್ತಾ ಇರ್ತಾನೆ. ಆದರೆ ಅದನ್ನು ಅವನು ಒಳಗಡೆ ಹೋಗಿ ಮುಡಿಸ್ತಾ ಇರಲ್ಲ. ಆದರೆ ಅದನ್ನು ಏನಂದರೆ ಅರ್ಚಕರು ಕೊಡ್ತಾ ಇರ್ತಾನೆ. ಅದನ್ನ ಅದು ಒಂದೇ ಅವನ ಕೆಲಸ ಇರುತ್ತೆ. ಇತ್ತಗಡೆ ಅರ್ಚಕರು ಅವನಿಂದ ಅದು ಮಾಲೆಗಳನ್ನ ಕೃಷ್ಣನ ಮಂಗಳ ಅದು ಮೂರ್ತಿಗೆ ಹಾಕಬೇಕು ಅಂತ ಮುಡಿಸೋದು ಅಲಂಕಾರ ಮಾಡೋಕ್ಕೆ ಹೋದ್ರೆ ಅದಾಗಲೇ ದೇವರಿಗೆ ಒಂದು ಹೊಸ, ಅವ್ರು ಹಾಕೋಕ್ಕೂ ಮುಂಚೆನೇ ಆಲ್ರೆಡಿ ದೇವ್ರ ಕೊಳ್ಳಲ್ಲಿ ಅದು ಹೊಸ ಮಾಲೆ ಇದ್ದೇ ಇರುತ್ತೆ. ಅದು ನಿನ್ನೆ ಹಾಕಿರೋದು ಅದು ಅದು ಹಳೇದೇ ಆಗಿರಲ್ಲ, ಅದು ಹೊಸ ಮಾಲೆನೇ ಇರುತ್ತೆ. ಅವರಿಗೆ ಆಶ್ಚರ್ಯ ಆಗುತ್ತೆ, ಯಾಕೆ ಹಿಂಗಾಯಿತು, ಇವಾಗ ಕೊಟ್ಟಿದ್ದಾನೆ ಇವನು ತಾನು ಮಾಡಿಬಿಟ್ಟು ಕೃಷ್ಣಗೆ ತಂದು ಹಾಕಿದ್ನ ನಮ್ಮ ಪರ್ಮಿಷನ್ ಇಲ್ಲದೆ ಅಂತಂದು ಅರ್ಚಕರಿಗೆ ಸಿಟ್ಟು ಬಂದುಬಿಡುತ್ತೆ. ನೀನು ಈ ಥರ ಎಲ್ಲ ಮಾಡಿಕೊಡ್ದು, ನೀನು ಸಿದ್ಧ ಮಾಡಿ ನಮ್ಮ ಕೈಯಲ್ಲೇ ತಂದು ಕೊಡಬೇಕು, ನೀನಾಗಲೇ ನೀನು ಮೂಡ್ಸೋಂಗಿಲ್ಲ, ಸೊ ಇವತ್ತಿಂದ ಇದನ್ನು ನೀನು ಹೂ ಕಟ್ಟೋದು ಸ್ಟಾಪ್ ಮಾಡು ಅಂತ ಹೇಳಿ ಏನು ಮಾಡ್ತಾರೆ ಅವರು, ನಾಳೆ ನೀಯಿಂದ ನೀರು ತುಂಬೋದು ಕೆಲಸ ಮಾಡು, ದೇವಸ್ಥಾನದಲ್ಲೇ ನೀರು ಹಂಡೆಗೆಲ್ಲ ನೀರು ತುಂಬ ಕೆಲಸ ಮಾಡು ಅಂತ ಹೇಳ್ತಾರೆ. ಅದು ಕೃಷ್ಣನ ಆಜ್ಞೆ ಅಂತಲೇ ಅವನು ಭಕ್ತ ಇರೋದು, ಅವನು ಅದನ್ನು ಓಕೆ ಅಂತಂದು ಏನೂ ಹೇಳಲ್ಲ ಅವನು. ಮತ್ತು ನೆಕ್ಸ್ಟ್ ಡೇಯಿಂದ ನೀರು ತುಂಬಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನೀರು ಎತ್ತಾಗಲೂ ಹಂಡೆಗೆ ನೀರು ಹಾಕುವಾಗಲೂ ಕೃಷ್ಣಾರ್ಪಣಂ ಕೃಷ್ಣಾರ್ಪಣಂ ಅಂತ ಅವನ ಮನದಲ್ಲಿ ಯಾವಾಗಲೂ ಅದನ್ನೇ ಹೇಳ್ಕೊಂಡು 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 ಅದನ್ನು ಅವನು ಅಲ್ಲಿನೂ ಮಾಡ್ತಾ ಇರ್ತಾನೆ. ಅವಾಗ ಅವ್ರು ಏನು ಮಾಡ್ತಾರೆ, ಅವ್ರ ಅರ್ಚಕರು ಯಾವಾಗ್ಲಂಗ ಅದು ಗರ್ಭಗುಡಿನ ತೆಗೆದ್ಬಿಟ್ಟು ಪ್ರವೇಶ ಮಾಡಿದಾಗ ಕೃಷ್ಣನ ಅಭಿಷೇಕ ಮಾಡಿ ಹೋಗಬೇಕಾದ್ರೆ ಅದು ಆಲ್ರೆಡಿ ಆ ಶ್ ಏನಂದರೆ ಅದು ಮೂರ್ತಿ ಎಲ್ಲ ಶುದ್ಧ ಜಲದಿಂದ ತುಂಬಾ ಮಿಂಚ್ತಾ ಇರುತ್ತೆ. ಅದು ಏನಂದರೆ ಆಲ್ರೆಡಿ ಸ್ನಾನ ಆಗಿರೋ ಥರ ಮಿಂಚ್ತಾ ಇರುತ್ತೆ. ಅವನಿಗೆ ಮತ್ತೆ ಅವ್ರಿಗೆ ಅರ್ಚಕರು ತುಂಬ ಸಿಟ್ಟು ಬಂದುಬಿಡುತ್ತೆ. ಏನು ಇವನು, ನಾನು ಹೇಳಿದ್ರೂ ಇವನು ಮತ್ತೂ ಅದೇ ಮಿಸ್ಟೇಕ್ ಮಾಡ್ತಿದ್ದಾನೆ, ಹೂ ಕೂಡ ಕ ಕೊಡು ಹಾಕಬೇಡ ಅಂದರೂ ಹಾಕಿದ, ಈಗ ನೀರು ತುಂಬಬೇಡ ಅಂತಂದು ನೀರು ಹಾಕಬೇಡ ದೇವಸ್ಥಾನಕ್ಕೆ, ಜಸ್ಟ್ ನೀನು ಬಿಂದಿಗೆ ತುಂಬಿ ಹಂಡೆ ತುಂಬಿಸಿಡು, ನಾವೆಲ್ಲ ದೇವ್ರಿಗೆ ಇದು ಮಾಡ್ತೀವಿ ಅಂತಂದ್ರೂ ಇದನ್ನೇ ಮಾಡ್ತಾ ಇದ್ದಾನೆ ಅಂತ ಸಿಟ್ಟು ಬಂದು ಮತ್ತೆ ಅವನಿಗೆ ನೀನೇನಕ್ಕೆ ಅಭಿಷೇಕ ಮಾಡೋಕ್ಕೆ ಹೋದ್ರೆ ನೀನೇನಕ್ಕೆ ನೀರು ಹಾಕಿದೆ ಕೃಷ್ಣನಿಗೆ, ನೀ ಅದು ಮಾಡಿಕೂಡ್ದು ಅಂತಂದು ಕ ಮೂರನೇ ದಿನ ಏನು ಮಾಡ್ತಾರೆ ಅರ್ಚಕರು ಅವನಿಗೆ ಅದನ್ನೂ ಸ್ಟಾಪ್ ಮಾಡಿಸ್ತಾರೆ ನೀರು ಹಾಕೋದು. ಮತ್ತೇನು ಮಾಡ್ತಾನೆ, ನೀನು ಮೇಲಿಂದ ಅಡುಗೆ ಮನೆಯಲ್ಲಿ ನೀನು ನೈವೇದ್ಯ ತಯಾರಿಸೋದಾಗ ಹೆಲ್ಪ್ ಮಾಡು, ಭಟ್ರಾಗಿ ಭಟ್ರಿಗೆ ಹೆಲ್ಪ್ ಮಾಡು ಅಂತ, ಸಹಾಯಕನಾಗಿ ಹೆಲ್ಪ್ ಮಾಡು ಅಂತ. ಅದನ್ನು ಓಕೆ ಬಿಡು ಅಂತಂದು ತರಕಾರಿ ಅದನ್ನೆಲ್ಲ ಕಟ್ ಮಾಡೋದಕ್ಕೆ ಅವನಿಗೆ ಸ್ಟಾರ್ಟ್ ಮಾಡ್ತಾನೆ. ಆವಾಗಲೂ ಅವನು ಕೃಷ್ಣ ಅರ್ಪಣಂ ಕೃಷ್ಣ ಅರ್ಪಣಂ ಅಂತ ಹೇಳ್ಕೊಂಡು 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 ಅವನ ಕೆಲಸ ಅವನು ಅವ್ನು ಮಾಡ್ತಾ ಇರ್ತಾನೆ. ಏನು ಒಂದು ಮಾತು ಯಾರು ಹೇಳಿದ್ರು ಯಾರಿಗೂ ಏನು ಹೇಳಲ್ಲ. ಆವಾಗ ಅದು ಏನು ಮಾಡುತ್ತೆ, ಆವಾಗ ನೆಕ್ಸ್ಟ್ ಡೇ ಅದು ಏನು ಮಾಡ್ತಾರೆ ಅವರು, ಅವತ್ತಿಂದ ಅವ್ರು ಏನು ಮಾಡ್ತಾರೆ, ಗರ್ಭಗುಡಿನ ಕಿಲಿ ಹಾಕ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅವರು ಅರ್ಚಕರು. ಕಿಲಿ ಹಾಕ್ಕೊಂಡು ಹೋಗ್ತಾರೆ. ಮತ್ತು ಮರುದಿನ ಬರ್ತಾರೆ ಅವರು, ಯಥಾ ಪ್ರಕಾರ ಬೀಗ ತೆಗಿತಾರೆ, ಕೃಷ್ಣನ್ ನೋಡ್ತಾರೆ. ನೋಡಿ ಭಾಳ ಶಾಕಾಗಿ ನಿಲ್ತಾರೆ. ಆತ ಕೃಷ್ಣಂದು ಅವ್ರು ಏನಂದರೆ ನೋಡಿದ ತಕ್ಷಣ ಕದ ತೆಗೆದು ಆ ಕೃಷ್ಣನ ಮೂರ್ತಿಯಿಂದ ಬಾಯಿಯಿಂದ ಘಮ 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 ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಸಕ್ಕರೆ ಪೊಂಗಲ್ಲು ಅದೆಲ್ಲ ಹತ್ತಿರೋದು, ಬಾಯಿಗೆಲ್ಲ ಹತ್ತಿರೋದು ಅದೆಲ್ಲ ಬರ್ತಾ ಇರುತ್ತೆ. ಅವಾಗ ಸೀದಾ ಅಡುಗೆ ಮನೆಗೆ ಹೋಗಿ ಸಕ್ಕರೆ ಪೊಂಗಲ್ ಆಗ ಆವಾಗ ತಾನೇ ಸಿದ್ಧಪಡಿಸಿರ್ತಾರೆ ಅವರು. ಅದು ಇನ್ನೂ ನೈವೇದ್ಯ ಕೂಡ ಆಗಿರಲ್ಲ. ಆದರೆ ಅವನು ಮಾಡ್ತಾ ಇರಬೇಕಾದ್ರೆ ಅವನು ತುಳಸಿ ಅನ್ನೋನು ಕೃಷ್ಣಾರ್ಪಣಂ ಅಂತ ಮಾಡಿದ್ದೆಲ್ಲ ಕೃಷ್ಣ ಪಾದಕ್ಕೆ ಸೇರ್ತಾ ಇರುತ್ತೆ. ಸೊ ಅದು ಏನಂದರೆ ಅದು ಏನು ಮಾಡ್ತಾನೆ, ಅವರು ನೋಡಿದ ತಕ್ಷಣ ಮತ್ತೆ ಬರ್ತಾರೆ ಅವನ ಮೇಲೆ ಸಿಟ್ಟು ಮಾಡಿಕೊಂಡು, ಇವನು ಯಾಕೋ ಭಾಳ ಆಯ್ತು, ಇವನು ಎಷ್ಟು ಹೇಳಿ ನಾನು ಬಾಗಿಲ ಹಾಕಿ ಹೋಗಿದ್ದೀನಿ, ಆದರೂ ಇಲ್ಲಾದ್ರೂ ಇದೇ ಆಗುತ್ತಲ್ಲ, ಇದು ಯಾಕೆ ಹಿಂಗೆ ಆಗ್ತಾಯಿದೆ ಗೊತ್ತಾಗ್ತಿಲ್ಲ ಅಂತಂದು ಇವನಿಗೆ ಏನು ಕೆಲಸ ಕೊಟ್ಟರು ಹೀಗೆ ಎಲ್ಲ ಹಾಳು ಮಾಡ್ತಾನೆ ಇವನು, ಯಾವುದೂ ಸರಿಗೆ ಮಾಡ್ತಾ ಇಲ್ಲ ಅಂತಂದ್ಬಿಟ್ಟು ಎಲ್ಲ ಇದು ಮಾಡಿಬಿಟ್ಟು ಏನು ಮಾಡ್ತಾರೆ, ಸರಿ ಬಿಡು ಇವನು ಬೇಡ, ಅದನ್ನು ಬೈದು ಅವನಿಗೆ ತುಳಸಿಗೆ ನಾಳೆಯಿಂದ ನೀ ದೇವಸ್ಥಾನ ಹೊರಗೆ ಚಪ್ಪಲ್ ಯಾರು ಬಿಡ್ತಾರಲ್ಲ ಅದು ಚಪ್ಪಲ್ ಕಾಯೋ ಕೆಲಸ ಮಾಡು ಅಂತ ಲಾಸ್ಟ್ ಹೇಳ್ತಾರೆ ಅವ್ರ ಅರ್ಚಕರು. ಚಪ್ಪಲ್ ಕಾಯ ಕೆಲಸ ಮಾಡೋದಂದ ತಕ್ಷಣ ಅದಕ್ಕೂ ಆಯ್ತು ಬಿಡು, ಇದೆಲ್ಲ ಕೃಷ್ಣಂದು ಇದು, ಅವ್ರು ಹೇಳಿದಂಗೆ ಆಗಲಿ ಬಿಡು ಅಂತಂದ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಅವತ್ತಿಂದ ನೀನು ಚಪ್ಪಲಿ ಕಾಯೋದಕ್ಕೆ ಅವನು ಹೊರಗಡೆ ನಿಂತ್ಕೋತಾ ಬರ್ತಾನೆ. ಅವ್ರು ಏನು ಮಾಡ್ತಾರೆ, ಬಿಡು ಎಲ್ಲವೂ ಇವೆಲ್ಲ ನಾನು ಕೊಟ್ಟಿರೋದೆಲ್ಲನೂ ಏನಂದರೆ ಉತ್ತಮವಾದ ದ್ರವ್ಯಗಳು, ಅದು ಏನಂದರೆ ನೀರಾಯಿತು, ಪ್ರಸಾದ ಆಯಿತು, ಹೂವು ಆಯಿತು, ಸೊ ಅದಂತೂ ಗರ್ಭಗುಡಿ ಒಳಗೆ ಬಂತು. ಈಗ ಹೊರಗಡೆ ಚಪ್ಪಲ್ ಕಾಯಕ್ಕೆ ನಿಲ್ಲಿಸಿದ್ದಾನೆ, ಅದು ಯಾಕೆ ಗರ್ಭಗುಡಿ ಒಳಗೆ ಬರುತ್ತೆ ಅಂತ ಅಂದ್ಕೊಂಡು ಅರ್ಚಕರು ಓಕೆ ಬಿಡು ಅಂತ ಎವ್ರಿ ಟೈಮ್ ಹಂಗೆ ಅವರು ಲಾಕ್ ಹಾಕೊಂಡು ಬೀಗ ಹಾಕ್ಕೊಂಡು ಹೊರಡ್ತಾರೆ. ಮತ್ತು ಮರುದಿನ ಬರ್ತಾರೆ ಬೆಳಗ್ಗೆ, ಗರ್ಭಗುಡಿ ಬಾಗಿಲನ್ನ ತೆಗೆದು ನೋಡಿದ ತಕ್ಷಣ ಅವ್ರಿಗೆ ಒಂದು ದೃಶ್ಯ ನೋಡಿಬಿಟ್ಟು ತುಂಬಾ ಆಶ್ಚರ್ಯ ಆಗುತ್ತೆ. ಏನಂದ್ರೆ ಅವ್ರು ನೋಡಿ ಅದನ್ನು ಯಾಕೆ ಹಿಂಗಾಯಿತು ಇದು, ಇದು ಕೂಡ ಇದಾಗಲಿಲ್ವಾ ಅಂತ ತುಂಬಾ ಆಶ್ಚರ್ಯವಾಗಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ಬಿಡ್ತಾರೆ. ನಿಂತ್ಕೊಂಡ ತಕ್ಷಣ ಅದು ಕೃಷ್ಣನ ಮೂರ್ತಿ ಕೆಳಗಡೆ ಒಂದು ಜೊತೆ ಚರ್ಮದ ಚಪ್ಪಲ್ಲು ಕೃಷ್ಣನ ಪಾದದ ಕೆಳಗಡೆ ಇರುತ್ತೆ. ಅದು ಸಾಧಾರಣವಾದ ಚರ್ಮದ ಚಪ್ಪಲಿ. ಸೊ ಅದು ನೋಡಿಬಿಟ್ಟು ಏನು ಮಾಡ್ತಾನೆ ಅವರು, ಏ ಕೃಷ್ಣ ಏನಿದು ಅಪಚಾರವಾಯಿತು, ಇವನು ಬಾಗಿಲು ಬೀಗ ಹೊಡೆದ್ಬಿಟ್ಟು ಈ ಥರ ಸಾಧಾರಣ ಚಪ್ಪಲಿ ದೇವ್ರ ಮುಂದೆ ಇಡೋದಕ್ಕೆ ಹೇಗೆ ಸಾಧ್ಯ, ಇವನಿಗೆ ಭಯ ಭಕ್ತಿ ಏನೂ ಇಲ್ಲ ಅಂತಂದ್ಬಿಟ್ಟು ಎಲ್ಲ ಫುಲ್ಲು ಗಾಬರಿಯಿಂದ ಬೆವರಿ ನೀರಾಗಿ ಅವನು ಅಲ್ಲಿಂದ ಹೊರಗಡೆ ಓಡಿ ಬರೋಣ ಅನ್ನೋಷ್ಟರಲ್ಲಿ ಅರ್ಚಕರೇ ಅಂತ ಒಂದು ವಾಣಿ ಕೇಳುತ್ತೆ ಅವ್ರಿಗೆ, ಅರ್ಚಕರಿಗೆ. ಅರ್ಚಕರೇ, ಹೆದರಬೇಡಿ, ನಾನು ಕೃಷ್ಣ ಪರಮಾತ್ಮ. ನನ್ನ ಭಕ್ತ ತುಳಸಿಗೆ ನೀವೇನೇ ಕೆಲಸ ಕೊಟ್ಟರು ಅವನು ಎಲ್ಲದನ್ನು ಕೃಷ್ಣಾರ್ಪಣಂ ಕೃಷ್ಣಾರ್ಪಣಂ ಅಂತ ಅವನು ನನಗೇ ಸಲ್ಲಿಸ್ತಾ ಇದ್ದಾನೆ. ನೋಡು, ಮನಸ್ಸು ಒಂದು ಕಡೆ ಇಟ್ಕೊಂಡು ದೇವ್ರದ್ದು ದೇವ್ರದ್ದು ದೇವಸ್ಥಾನದಲ್ಲಿ ಪೂಜೆ ಮಾಡೋರ್ಕಿಂತ ಎಲ್ಲವನ್ನೂ ಕೃಷ್ಣ, ಎಲ್ಲವನ್ನೂ ಕೃಷ್ಣಾರ್ಪಣಮಸ್ತು ಅಂತ ಹೇಳೋನೇ ನನಗೆ ಭಾಳ ಪ್ರಿಯವಾದ ಭಕ್ತ ಅವನು ತುಳಸಿ. ಅವನೇನೇ ಪ್ರೀತಿಯಿಂದ ಕೊಟ್ಟಿದ್ನ, ಭಕ್ತಿಯಿಂದ ಕೊಟ್ಟಿದ್ನ, ನಾನು ನಿಷ್ಕಲ್ಮಶವಾಗಿ ನಾನು ಅದನ್ನ ಸ್ವೀಕಾರ ಮಾಡಿದ್ದೇನೆ. ಅದು ಅವನು ದೊಡ್ಡ ಯೋಗಿ, ಅವನು ದೊಡ್ಡ ಒಳ್ಳೆಯ ಇದು ಇರೋದವನು ಯೋಗಿಯಾಗಿ ಒಳ್ಳೆ ಯಾವಾಗಲೂ ನನ್ನ ಧ್ಯಾನ ಮಾಡ್ತಾ ಇರೋಂಥ ನನ್ನ ಪ್ರಿಯ ಭಕ್ತ ಅವನು. ಅವನು ದಯವಿಟ್ಟು ಏನು ಅನ್ನೋಕೆ ಹೋಗಬೇಡಿ, ಅವನು ಪರಮ ಭಕ್ತ ಅವನು. ಸೊ ಅಂತಂದು ಹೇಳಿ ಅವ್ರಿಗೆ ಅರ್ಚಕರಿಗೆ ವಾಣಿ ಕೇಳಿದ ತಕ್ಷಣ ಅವನು ಸೀದಾ ಅವ್ರ ಅರ್ಚಕರು ಈಚೆ ಕಡೆ ಓಡಿ ಬಂದು ತುಳಸಿ ಕಾಲಿಗೆ ಸಾಷ್ಟಾಂಗ ಪ್ರಮಾಣ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ. ಮಹಿ ಸರ್ವಾಣಿ ಕರ್ಮಾಣಿ ಸನ್ಯಸ್ಯ ಆಧ್ಯಾತ್ಮ ಚಿತ್ತ ಚಿತಸ ನಿರಾಶೀರ್ನಿ ಮವೋ ಭೂತ್ವಾ ಯುಧ್ಯಸ್ವ ವಿಗತ್ ಜ್ವರಂ. ನಿನ್ನ ಮನದಲ್ಲಿ ಸದಾ ನೀ ನಿನ್ನನ್ನೇ ನೆಟ್ಟಿ ಆಸೆ ಅಹಂಕಾರ ಎಲ್ಲ ಬಿಟ್ಟು ಎಲ್ಲ ಕೆಲಸವನ್ನು ನಿನಗೋಸ್ಕರನೇ ಮಾಡ್ತಾ ಇರೋದು ಅಂತಂದ್ಬಿಟ್ಟು ನೀ ಎಲ್ಲವನ್ನು ಕೃಷ್ಣನಿಗೆ ಅರ್ಪಿಸಿದೆಯಲ್ಲ, ಅದು ನಿಜವಾಗ್ಲೂ ಮೆಚ್ಚಬೇಕು. ಅದು ಭಗವಂತನೇ ನನಗೆ ಇದು ಮಾಡಿದ್ರಿಂದ ನನಗೆ ನಾನು ದಯವಿಟ್ಟು ಕ್ಷಮಿಸ್ಬಿಡು, ನಾನು ನಿನ್ನ ಮೇಲೆ ಭಾಳ ಅನುಮಾನಪಟ್ಟು ನಿನಗೆ ಭಾಳ ನಾ ಹಿಂಸೆ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ಅವನು ಕ್ಷಮೆ ಕೇಳ್ತಾನೆ. ಆವಾಗ ನಾವು ಅಂಗಡಿಯಲ್ಲಿ ಹಣ್ಣು ತೊಗೊಂಡ್ಬೇಕಾದ್ರೆ ಎಲ್ಲ ಕಚ್ಚಿ ತಿಂದು ನೋಡ್ತೀವಿ. ಹೆಂಗಸರು ಹೂವಿನ ಅಂಗಡಿ ಒಳಗಡೆನೇ ಹೂವು ತಗೊಂಡು ತಕ್ಷಣವೇ ಮುಡಿದು ಬಿಡ್ತಾರೆ. ಆದರೆ ಈ ಹಣ್ಣು ಹಣ್ಣಾಗಲಿ ಹೂವಾಗಲಿ ದೇವರಿಗೆ ಅರ್ಪಿಸಲು ಮಂದಿರಕ್ಕೆ ಹೋಗಬೇಕಂತೇನಿಲ್ಲ. ಕಂಡ ಕ್ಷಣದಲ್ಲೇ ಮನದಲ್ಲಿ ಭಗವಂತನನ್ನು ನೆನೆದು, ಇದು ನಿನ್ನ ದಯೆಯಿಂದ ನನಗೆ ದೊರಕಿದೆ, ಇದು ನಿನಗೆ ಕೃ ಇದು ನಾನು ನಿನಗೆ ಕೃತಜ್ಞೆ, ಇದು ನಿನಗೆ ಸೇರಿದ್ದು, ಕೃಷ್ಣಾರ್ಪಣಂ ಎಂದ ಒಂದು ಸಾರಿ ಅಂದ್ಕೊಂಡ್ಬಿಟ್ರೆ ಆಯಿತು. ಅದು ನಾವು ಮುಡ್ಕೊಳ್ಳೋಕ್ಕಿಂತ ಮುಂಚೆ, ನಾವು ತೊಗೊಳೋಕ್ಕಿಂತ ಮುಂಚೆ ಅದು ನಮ್ಮ ಕೃಷ್ಣ ಪರಮಾತ್ಮನಿಗೆ ಸೇರುತ್ತೆ. ಸೊ ಇದು ಸ್ಮಾರ ಈ ಸ್ಟೋರಿ ಬಂದು ನಿಜವಾಗ್ಲೂ ನಡೆದಿರೋಂಥ ಸರ್ವವು ಕೃಷ್ಣಾರ್ಪಣಂ ಅನ್ನೋದು ತಮಿಳ್ನಾಡಿನಲ್ಲಿ ನಡೆದಿರೋಂಥ ಒಂದು ಚಿಕ್ಕ ಪುಟ್ಟ ಗ್ರಾಮ ಹಳ್ಳಿಯಲ್ಲಿ ಮುಲ್ಲೈಕ್ಕೊಡು ಅಂತ ಒಂದು ಗ್ರಾಮದಲ್ಲಿ ತುಳಸಿಯಾದಂಥ ಪರಮ ಭಕ್ತನಿಂದ ನಡೆದಿರುವಂಥ ಸ್ಟೋರಿ. ಇದೇ ಥರ ಮತ್ತೆ ಸ್ಟೋರಿಗಳನ್ನ ನೋಡಬೇಕಾದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.